ಪ್ರಮುಖ ನಿದ್ರಾ ಉತ್ಪನ್ನಗಳ ತಯಾರಕರಾದ ಪೆಪ್ಸ್ ಇಂಡಸ್ಟ್ರೀಸ್ ಇಂದು ಬೆಂಗಳೂರಿನಲ್ಲಿ ಹೊಸ ಐಷಾರಾಮಿ ಹಾಸಿಗೆಯನ್ನು ಲಾಂಚ್ ಮಾಡಿದೆ ಹೊಸತನ ನೀಡಬೇಕು ಮತ್ತು ಕೈಗೆಟುಕುವ ಬೆಲೆಯಲ್ಲಿ ಉತ್ಪನ್ನ ಒದಗಿಸಬೇಕು ಎಂಬ ತತ್ವಕ್ಕೆ ಬದ್ಧರಾಗಿರುವ ಪೆಪ್ಸ್ ಕಂಪನಿಯು ಪೆಪ್ಸ್ ಕಂಫರ್ಟ್ ಪೆಪ್ಸ್ ಸುಪ್ರೀಂ ಮತ್ತು ಪೆಪ್ಸ್ ರೆಸ್ಟೋನಿಕ್ ಮತ್ತು ಮೆಮೊರಿ ಫೋಮ್ ಎಂಬ ನಾಲ್ಕು ಹೊಸ ಉತ್ಪನ್ನ ಅನಾವರಣಗೊಳಿಸಿದೆ ನಗರದ ಖಾಸಗಿ ಹೋಟೆಲ್ನಲ್ಲಿ ನಾಲ್ಕು ಪ್ರಾಡಕ್ಟ್ಸ್ ಪೆಪ್ಸ್ ಲಾಂಚ್ ಮಾಡಿದ್ದು ಒಂದಕ್ಕಿಂತ ಒಂದು ಭಿನ್ನ ವಿಭಿನ್ನವಾಗಿದ್ದು ಗ್ರಾಹಕರ ಕೈ ಬೀಸಿ ಕರೆಯುವ ಎಲ್ಲಾ ಲಕ್ಷಣಗಳನ್ನ ಹೊಂದಿದೆ ಇನ್ನು ಒಂದು ವಾರದ ಒಳಗಡೆ ಮಾರುಕಟ್ಟೆಗೆ ಎಂಟ್ರಿ ಕೊಡಲಿದೆ ಜನರಿಗೆ ಕಂಫರ್ಟೇಬಲ್ ಮತ್ತು ಕೈಗೆಟುಕುವ ಬೆಲೆಯಲ್ಲಿ ಲಭ್ಯ ಆಗುತ್ತೆ ಇ ಕಾಮರ್ಸ್ ಅಲ್ಲಿ ಕೂಡ ಹಾಸಿಗೆ ಲಭ್ಯ ಇರುತ್ತೆ ವಿಶೇಷ ಅಂದರೆ ಗ್ರಾಹಕರು ಕೊಂಡುಕೊಳ್ಳುವ ಈ ಹೊಚ್ಚ ಹೊಸ ಹಾಸಿಗೆಯಲ್ಲಿ ಕ್ಯೂ ಆರ್ ಕೋಡ್ ಅಳವಡಿಕೆ ಮಾಡಲಾಗಿದೆ ಸ್ಕ್ಯಾನ್ ಮಾಡಿ ಗ್ರಾಹಕರು ರಿಜಿಸ್ಟರ್ ಆಗಬಹುದು ರಿಜಿಸ್ಟರ್ ಆಗುವ ಗ್ರಾಹಕರಿಗೆ ಎರಡು ವರ್ಷ ಹೆಚ್ಚುವರಿ ಗ್ಯಾರಂಟಿ ಸೌಲಭ್ಯ ಸಿಗುತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಝೀರೋ ಪರ್ಸೆಂಟ್ ಬಜೆಟ್ ಫಿನಾನ್ಸ್ ಸೌಲಭ್ಯ ಇದ್ದು ಇಎಂಐ ಮೂಲಕ ಕೂಡ ಪಾವತಿಗೆ ಅವಕಾಶ ಇದೆ ಹೊಸ ಉತ್ಪನ್ನಗಳ ಬಗೆಗೆ ಹೆಚ್ಚಿನ ಮಾಹಿತಿಗೆ ಪೆಪ್ಸ್ನ ಅಧಿಕೃತ ವೆಬ್ಸೈಟ್ನಲ್ಲಿ ದೊರೆಯುತ್ತದೆ नमस्कार नमिशटा न्यू पेप्स कारटर्सले मालकोण बेको तुमबा ಒಳ್ಳे क्वालिटी मैटर्स नाउ लॉन्च पारती वीगर एंड ओ नो वंद वारा वगडे कंप्लीट मार्केट ले इर्तते एंड आई रिक्वेस्ट एवरीवन टू हैव अ लुक एट अ प्रोडक्ट एंड चेक एंड टच एंड फील द प्रोडक्ट एंड सी हाउ हाउ द फिनिशेस वी अ लॉट ऑफ टाइम डिजाइनिंग इट एंड वी आर वेरी एक्साइटेड अबाउट इट एंड देयर अ लॉट ऑफ एक्साइटमेंट News that will be coming out to most of the dealers by this evening. And I, I expect uh, the product to reach every part of Karnataka. afternoon My name is Rajesh, Vice President Operations, As you know Pepsis, India's uh, top selling spring matters company. So we strongly believe in matters which are made of spring. There are three reasons because matters requires three basic components. One is comfort, support, and breathability. So, in spring mattresses, these three components are best defined. So, we, have, we are introducing four kind of mattresses today. Uh, that is, Peps Comfort, Peps Supreme, and Peps Restonic Art Memory Foam, and Peps Sanibel Memory Foam cdc Garanty News. Sudika šita. Niaja. Nešita.